ಸ್ನೇಹಿತರೆ, ನಿಮಗೂ ಕೂಡ chopper ಬಳಸಿ ಬಳಸಿ ದಾರ ಕಟ್ಟಾಗಿ ಆಗಿ ಬೇರೆ ತಂದು ತಂದು ಬೇಸತ್ತೋಗಿದೆಯಾ? ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಅದನ್ನು ಫಿಕ್ಸ್ ಮಾಡಲಿಕ್ಕೆ ಉಪಾಯಗಳನ್ನು ನೋಡೋಣ. ಸಾಮಾನ್ಯವಾಗಿ ನಾವು ತರಕಾರಿಗಳನ್ನು ಕಟ್ ಮಾಡಲಿಕ್ಕೆ ಈ ರೀತಿಯ ಚಾಪರ್ಗಳನ್ನು ಬಳಸ್ತೇವೆ. ಸೊ ಯೂಸ್ ಮಾಡ್ತಾ ಮಾಡ್ತಾ ಇದರ ದಾರ ಕಟ್ಟಾಗಿ ಹೋಗಿಬಿಡತ್ತೆ ಅಲ್ವಾ, ಅಥವಾ ಇದರ ಒಳಗಡೆ ಇರುವಂಥ ಸ್ಪ್ರಿಂಗ್ ಹಾಳಾಗತ್ತೆ. ಇನ್ಮೇಲೆ ಚಿಂತೆ ಬೇಡ, ಈ ಕಟ್ಟಾಗಿರುವಂಥ ಚಾಪರಿನ ದಾರವನ್ನು ಹೇಗೆ ಫಿಕ್ಸ್ ಮಾಡೋದು, ಹಾಗೆ ಸ್ಪ್ರಿಂಗ್ ಹೋಗಿದ್ದರೆ ಅದನ್ನು ಹೇಗೆ ರೆಡಿ ಮಾಡ್ಕೊಳ್ಬಹುದು ಕೇವಲ ಎರಡೇ ನಿಮಿಷದಲ್ಲಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ದಾರವನ್ನು ಪೋಣಿಸ್ಲಿಕ್ಕೆ ಮುಚ್ಚಳವನ್ನು ಓಪನ್ ಮಾಡಬೇಕಾಗತ್ತೆ. ಸೈಡಲ್ಲಿ ಮೂರ್ನಾಲ್ಕು ಗ್ಯಾಪ್ ನಿಮಗೆ ಕಾಣಿಸ್ತಾ ಇರ್ಬೋದು. ಅಲ್ಲಿ ಚಾಕುವಿಂದ ಸ್ಲೋ ಆಗಿ ಓಪನ್ ಮಾಡಿ. ಈ ಮುಚ್ಚಳ ತುಂಬ ಟೈಟ್ ಇರುತ್ತೆ, ಒಮ್ಮೆಲೆ ಫೋರ್ಸ್ ಹಾಕ್ಬಿಟ್ಟು ಓಪನ್ ಮಾಡಿದಾಗ ಸ್ಪ್ರಿಂಗ್ ಕೂಡ ಹೊರಗಡೆ ಬರ್ಬೋದು, ಆಮೇಲೆ ನಿಮಗೆ ಹಾಕಲಿಕ್ಕೆ ಕಷ್ಟ ಆಗುತ್ತೆ. ನೋಡಿ, ಸ್ಲೋ ಆಗಿ ಓಪನ್ ಮಾಡಿ. ಹಾಗೆ ಇದರಲ್ಲಿರುವಂಥ ಪಾರ್ಟನ್ನು ನಾವು ತೆಗಿಬೇಕಾಗತ್ತೆ. ನೋಡಿ, ಇಲ್ಲೊಂದು ಬಟನ್ ಇದೆ, ಹಾಗೆ ರೋಲ್ ಇದೆ. ನೀವು ನೋಡ್ಬೋದು ಕಟ್ಟಾಗಿ ಬಿದ್ದಿರುವಂತಹ ಈ ದಾರ. ಒಳಗಡೆ ಸ್ಪ್ರಿಂಗು ಸರಿ ಇದ್ದಾಗ ಈ ವೀಲು ಈ ರೀತಿಯ ರೊಟೇಟ್ ಆಗ್ತಾ ಇರುತ್ತೆ. ಸೊ ಈ ಪಾರ್ಟ್ಸನ್ನು ನಾವು ಸಪ್ರೇಟ್ ಮಾಡ್ಕೊಳ್ಳೋಣ. ಹಾಗೆ ಇದ್ರ ಒಳಗಡೆ ನಾವು ಈ ದಾರವನ್ನು ಪೋಣಿಸ್ಲಿಕ್ಕೆ ಇಲ್ಲೊಂದು ಹೋಲ್ ಇದೆ, ನೋಡ್ತಾ ಇದ್ದೀರಲ್ವ, ಅಲ್ಲಿ ನೀವು ದಾರವನ್ನು ಹಾಕಬೇಕಾಗತ್ತೆ. ಆಲ್ರೆಡಿ ನಿಮ್ಮ ಹತ್ರ ದಾರ ಇದ್ದರೆ, ಅರ್ಧ ದಾರ ಕಟ್ಟಾಗಿ ಅರ್ಧ ಚೆನ್ನಾಗಿದ್ದರೆ ಅದನ್ನೇ ನೀವು ಬಳಸ್ಕೊಳ್ಬೋದು. ನಾನು ಅದೇ ದಾರವನ್ನು ಬಳಸ್ತಾ ಇದ್ದೀನಿ. ಈ ಇಲ್ಲಾದರೆ ಶೂ ಲೇಸ್ ಏನಾದರೂ ಇದ್ದರೆ ಅದನ್ನು ಕೂಡ ನೀವು ಬಳಸ್ಬೋದು, ಅಥವಾ ಗಟ್ಟಿ ದಾರ ಸಣ್ಣದಾಗಿರುವಂಥ ದಾರ ಇದ್ದರೆ ಅದನ್ನು ಕೂಡ ನೀವು ಹಾಕ್ಬೋದು. ಈ ಹೋಲ್ ಒಳಗಡೆ ಹಾಕಿಬಿಟ್ಟು ನೀವು ಗಂಟು ಹಾಕಬೇಕಾಗತ್ತೆ. ಆ ವೀಲನ್ನು ಕೂಡ ನೀವು ತೆಗಿಬೋದು. ತೆಗೆದುಬಿಟ್ಟು ನೀವು ಗಂಟನ್ನು ಹಾಕ್ಕೊಳ್ಳಿ. ಕೆಳಗಡೆ ನೋಡಿ ಸ್ಪ್ರಿಂಗ್ ಕಾಣಿಸ್ತಾ ಇದೆ ನಿಮಗೆ, ಅದು ಆಲ್ರೆಡಿ ಹೊರಗೆ ಬಂದಿದೆ ಸ್ವಲ್ಪ. ಸೊ ಇದನ್ನು ಫಿಕ್ಸ್ ಮಾಡಿದಾಗ ಅದು ಕೂಡ ಹೊರಗೆ ಬರುತ್ತೆ. ಆಮೇಲೆ ನಿಮಗೆ ನಾನು ತೋರಿಸ್ತೀನಿ ಅದನ್ನು ಕೂಡ ಹೇಗೆ ಫಿಕ್ಸ್ ಮಾಡೋದು ಅಂತ. ವೀಲ್ಗೆ ನೀವು ದಾರ ಹಾಕಿಬಿಟ್ಟು ಗಂಟು ಹಾಕ್ತಿರಲ್ವ, ಆ ದಾರ ಹೊರಗಡೆ ಎಲ್ಲಿಂದ ಬರುತ್ತಲ್ವ ಅಲ್ಲಿಂದಲೇ ನೀವು ಹಾಕಬೇಕಾಗತ್ತೆ. ಎಲ್ಲಿ ಹಿಡಿಕೆ ಇರುತ್ತಲ್ವ ಹಿಡಿಯೋದು, ಅಲ್ಲಿಂದ ನೀವು ಹಾಕಬೇಕಾಗತ್ತೆ. ಹೋಲಿರುತ್ತಲ್ವ ಕ್ಯಾಪ್ಗೆ, ಸೊ ಅಲ್ಲಿಂದ ಹಾಕಿದಾಗ ಈಸಿ ಆಗುತ್ತೆ. ಇಲ್ಲಾಂದರೆ ಮತ್ತೆ ಪುನಃ ಪುನಃ ನೀವು ತೆಗಿಬೇಕಾಗತ್ತೆ. ಈ ರೀತಿ ಹಾಕಿಬಿಟ್ಟು ಗಂಟು ಹಾಕ್ಬೋದು. ಸೊ ನೆಕ್ಸ್ಟು ವೀಲ್ ಎಲ್ಲಿತ್ತೋ ಅಲ್ಲೇ ಅದನ್ನು ಫಿಕ್ಸ್ ಮಾಡಿಕೊಂಡು ದಾರವನ್ನು ಸುತ್ತಕೊಳ್ಳಿ. ಆಮೇಲೆ ಲಿಡ್ಡಲ್ಲಿ ಯಾವ್ಯಾವುದು ಪಾರ್ಟ್ ಇತ್ತೋ ಅದನ್ನು ಅಲ್ಲಿಗೆ ಹಾಕಿಬಿಟ್ಟು ಫಿಕ್ಸ್ ಮಾಡಿಕೊಂಡು ನೀವು ಯೂಸ್ ಮಾಡ್ಕೊಳ್ಬೋದು. ಸೊ ಒಮ್ಮೆಲೆ ಈ ಸ್ಪ್ರಿಂಗು ಹಾಳಾದರೆ, ಹೊರಗಡೆ ಬಂದರೆ ಆ ಆ ಸ್ಪ್ರಿಂಗನ್ನು ಫಿಕ್ಸ್ ಮಾಡಲಿಕ್ಕೆ ಮೊದಲು ಸ್ಪ್ರಿಂಗನ್ನು ತೊಗೊಂಡು ನೀವು ಚೆನ್ನಾಗಿ ಸುತ್ಕೋಬೇಕಾಗತ್ತೆ. ಸ್ಪ್ರಿಂಗು ಸ್ವಲ್ಪ ಚೂಪಾಗಿರುತ್ತೆ, ಹಾಗಾಗಿ ಕೈ ಕಟ್ಟಾಗ್ಬೋದು, ನೋಡ್ಕೊಂಡು ಮಾಡ್ಕೊಳ್ಳಿ. ಚೆನ್ನಾಗಿ ಟೈಟಾಗಿ ಸುತ್ಕೊಳ್ಳಿ, ಯಾಕಂದರೆ ಈ ಸ್ಪ್ರಿಂಗ್ ಏನಿರುತ್ತೆ ಪದೇ ಪದೇ ಜಾರು ಹೋಗುತ್ತೆ, ಹಾಗೆ ಬಿಚ್ಚೋಗ್ತಾ ಇರುತ್ತೆ, ಹಾಗಾಗಿ ಟೈಟಾಗಿ ಇಟ್ಕೊಳ್ಳಿ. ಆಮೇಲೆ ಇದಕ್ಕೆ ಎರಡು ಹಿಡಿಕೆ ಥರ ಇರುತ್ತೆ, ನೋಡ್ತಾ ಇದ್ದಾರಲ್ವ, ಅದನ್ನೇನು ಮಾಡಬೇಕಂದ್ರೆ ನೀವು ಈ ವೈಟ್ ವೀಲ್ ಇರುತ್ತಲ್ವ, ಅದಕ್ಕೊಂದು ಸಣ್ಣ ಹಿಡಿಕೆ ಇರುತ್ತೆ ವೀಲಿಗೆ, ನೋಡ್ತಾ ಇರ್ಬೋದು ನೋಡಿ ಇಲ್ಲಿ ಮೇಲ್ಗಡೆ ಒಂದು ಬಟನ್ ಥರ ಇರುತ್ತಲ್ವ, ಆ ಹಿಡಿಕೆಯನ್ನು ಈ ಹಿಡಿಕೆಗೆ ಫಿಕ್ಸ್ ಮಾಡಬೇಕಾಗತ್ತೆ. ನೋಡಿ ಈ ರೀತಿಯಾಗಿ ಫಿಕ್ಸ್ ಮಾಡಿಕೊಂಡು ನೀವು ಈ ವೀಲ್ ಎಲ್ಲಿತ್ತೋ ಅಲ್ಲೇ ಫಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ಹಿಡಿಕೆ ಥರ ಇತ್ತಲ್ವ, ಅದನ್ನು ಫಿಕ್ಸ್ ಮಾಡಲಿಕ್ಕೆ ಸೈಡಲ್ಲಿ ಸ್ವಲ್ಪ ಜಾಗ ಕೊಟ್ಟಿರ್ತಾರೆ, ಅಲ್ಲಿ ನೀವು ಫಿಕ್ಸ್ ಮಾಡ್ಕೊಳ್ಬೇಕಾ. ಸ್ಪ್ರಿಂಗನ್ನು ಹಾಕಬೇಕಾದ್ರೆ ಯಾವುದೇ ಕಾರಣಕ್ಕೂ ಬಿಚ್ಚೋಗದೆ ಇರುವಾಗ ನೋಡ್ಕೊಳ್ಳಿ, ಇಲ್ಲಾಂದರೆ ಪದೇ ಪದೇ ಬಿಚ್ಚೋದಾಗ ಪದೇ ಪದೇ ನೀವು ಇದನ್ನು ಸುತ್ಕೋಬೇಕಾಗತ್ತೆ. ತುಂಬ ಗಟ್ಟಿ ಇರೋದ್ರಿಂದ ಇದು ಅಷ್ಟು ಬೇಗ ಸುತ್ಕೊಳ್ಳಿಕ್ಕಾಗಲ್ಲ, ಆಮೇಲೆ ನಿಮಗೆ ಟೈಮೆಲ್ಲ ವೇಸ್ಟ್ ಆಗುತ್ತೆ. ನೋಡಿ, ಸೊ ಇದನ್ನು ನಾನು ಫಿಕ್ಸ್ ಮಾಡಿದಾಗ ಚೆನ್ನಾಗಿದು ರೊಟೇಟ್ ಆಗ್ತಾಯಿದೆ. ಆವಾಗ ನೀವು ಈ ಪಾರ್ಟ್ಸ್ ತೆಗ್ದಿರ್ತೀರಲ್ವ, ಅದನ್ನೇ ನೀವು ಎಲ್ಲಿತ್ತೋ ಅಲ್ಲೇ ಹಾಕ್ಕೊಳ್ಳಿ. ನೋಡಿ ಇವಾಗ ಅದು ರೊಟೇಟ್ ಆಗ್ತಾ ಇದೆ, ಅಂದರೆ ಇದು ಚೆನ್ನಾಗಿ ಫಿಕ್ಸ್ ಆಗಿದೆ ಅಂತ ನೋಡ್ತಾ ಇದ್ದೀರಾ ಅಲ್ವಾ. ಹಾಗೆ ಈ ದಾರ ಏನಿತ್ತು ಚೆನ್ನಾಗಿ ಈ ರೀತಿಯಾಗಿ ಪೋಣಿಸ್ಕೊಳ್ಳಿ. ಹಾಗೆ ಮೇಲ್ಗಡೆ ಒಂದು ಕ್ಯಾಪ್ ಇತ್ತು, ಅದನ್ನು ಕೂಡ ನಾನು ಹಾಕ್ತಾ ಇದ್ದೇನೆ. ನೋಡಿ ನೋಡ್ತಾ ಇದ್ದೀರಲ್ವ, ಎಷ್ಟು ಚೆನ್ನಾಗಿ ಇದು ಮೂವ್ ಆಗ್ತಾ ಇದೆ, ಇದು ಚೆನ್ನಾಗಿ ಫಿಕ್ಸ್ ಆಗಿದೆ. ಇವಾಗ ತುಂಬ ಗಟ್ಟಿ ಗಟ್ಟಿಯಾಗಿ ಎಳಿಬೇಡಿ ಒಮ್ಮೆಲೆ, ಯಾಕಂದರೆ ಹಾಕಿರ್ತೀರಲ್ವ ಸ್ಪ್ರಿಂಗ್ ಒಮ್ಮೆಲೆ ಹೊರಗಡೆ ಬರುತ್ತೆ. ಸೊ ಈ ಕ್ಯಾಪ್ ಹಾಕಿಬಿಟ್ಟು ಲಿಡ್ ಹಾಕಿಬಿಟ್ಟು ಕ್ಲೋಸ್ ಮಾಡ್ಕೊಳ್ಳಿ. ಸ್ವಲ್ಪ ಹಗುರವಾಗಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಪದೇ ಪದೇ ಬಿಚ್ಚೋಗ್ಬೋದು. ನೋಡಿ ಈ ರೀತಿಯಾಗಿ ಮಾಡಿದಾಗ ನಮ್ಮ ಚಾಪರು ರೆಡಿಯಾಗಿದೆ. ಸೊ ನೀವು ಎಷ್ಟೋ ಜನ ಇದನ್ನು ನೀವು ಬಿಸಾಡಿರ್ಬೋದು ಅಥವಾ ಎತ್ತಿಡ್ಬೋದು. ಇವಾಗ ಹೋಗಿ ಮತ್ತೆ ಅದನ್ನು ನೀವು ರಿಪೇರ್ ಮಾಡ್ಕೊಳ್ಳಿ. ಎರಡೇ ನಿಮಿಷ ಸಾಕು ಇದನ್ನು ಮಾಡಲಿಕ್ಕೆ. ಹಾಗೆ ಒಮ್ಮೆಲೆ ನನಗೆ ಬಂತು ಅಂತ ಮಾಡೋಕ್ಕೆ ಹೋಗಬೇಡಿ, ಪದೇ ಪದೇ ನಿಮಗೆ ಇರಿಟೇಷನ್ ಆಗ್ಬೋದು. ಯಾಕಂದರೆ ಅದು ಸ್ಪ್ರಿಂಗ್ ಸುತ್ತಕೊಳ್ಳುವಾಗ ಬೇಗ ಸುತ್ತೋದಿಲ್ಲ. ಹಾಗಾಗಿ ನೋ ವಿಡಿಯೋ ನೋಡ್ತಾ ನೋಡ್ತಾ ನೀವು ಇದನ್ನು ಟ್ರೈ ಮಾಡ್ಬೋದು. ಖಂಡಿತವಾಗ್ಲೂ ತುಂಬ ಯೂಸ್ಫುಲ್ ಆಗಿರುವಂತಹ ಟಿಪ್ ಇದು, ಖಂಡಿತವಾಗ್ಲೂ ನೀವು ಟ್ರೈ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಒಂದ್ಸರಿ ಫಿಕ್ಸ್ ಮಾಡಿದ್ದೀನಿ ಅಂತಂದ್ಬಿಟ್ಟು ರಾಶಿ ರಾಶಿ ತರಕಾರಿ ಹಾಕ್ಬಿಟ್ಟು ಒಮ್ಮೆಲೆ ಚಾಪರಲ್ಲಿ ಹಾಕ್ಬಿಟ್ಟು ಚಾಪ್ ಮಾಡ್ಕೋಬೇಡಿ, ಯಾಕಂದರೆ ಮತ್ತೆ ಈ ದಾರ ಕಟ್ಟಾಗ್ಬೋದು ಅಥವಾ ಸ್ಪ್ರಿಂಗ್ ಹೊರಗಡೆ ಬರ್ಬೋದು. ಹಾಗಾಗಿ ಫಸ್ಟ್ ನೀವು ಟ್ರೈ ಮಾಡಿಕೊಂಡು ಬೇಕಿದ್ದರೆ ಆಮೇಲೆ ನೀವು ಜೋರಾಗಿ ಮಾಡ್ಕೊಳ್ಬೋದು. ಸೊ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಯೂಸ್ಫುಲ್ ಆಗಿರುವಂಥ ಟಿಪ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ ಆದಷ್ಟು ನಾಲ್ಕು ಜನರಿಗೆ. ಹಾಗೆ ತುಂಬ ಜನರಿಗೆ ಈ ವಿಡಿಯೋದ ನೀಡ್ ಇರ್ಬೋದು, ತುಂಬ ಜನ ಇದನ್ನು ಎಲ್ಲೆಲ್ಲೋ ಇಟ್ಟಿರಬಹುದು, ಅಂಥವರಿಗಾಗಿ ಈ ವಿಡಿಯೋವನ್ನು ಖಂಡಿತವಾಗ್ಲೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.